Hi hello ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ BB News Kannada. ಇವತ್ತು ನಾವು ಮಾರ್ನಿಂಗ್ ಮಾರ್ನಿಂಗ್ ಫೈವ್ ಓ ಕ್ಲಾಕ್ ಗೆ ಡೆವಿಲ್ ಮೂವಿ ರಿಲೀಸ್ ಬಂದಿದ್ದೀವಿ. ಹೇಗಿದೆ ಜೋಶ್ ಅಂತ ನಿಮ್ಗೆ ತೋರಿಸ್ತೀನಿ. ಪೂರ್ತಿಯಾಗಿ ಕ್ರೌಡ್ ಇಲ್ಲಿ ಫುಲ್ ಆಗಿ ಕೂತ್ಕೊಂಡು ಜಾತ್ರೆನೆ ನಡೆಸ್ತಾ ಇದ್ದಾರೆ. ಏನ್ ನಡೀತಿದೆ ಒಳಗೆ, ಜನರ ರಿಯಾಕ್ಷನ್ ಹೇಗಿದೆ ಅಂತ ಅವ್ರನ್ನೇ ಕೇಳ್ಕೊಂಡ್ ಬರೋಣ ಬನ್ನಿ. ನಮಸ್ಕಾರ ಸರ್, ದರ್ಶನ್ ಫ್ಯಾನ್ ಸರ್?
ಏ ತುಂಬಾ ದೊಡ್ಡ ಫ್ಯಾನು ಮೇಡಮ್ ನಾವು.
ಸರ್, ಎಷ್ಟೊತ್ತಿಗೆ ಬಂದಿದ್ದೀರಾ?
ಅವಾಗಲೇ ಐದೂವರೆಗೆ ಬಂದು ಪಾರ್ಕಿಂಗ್ ಮಾಡಕ್ ಜಾಗ ಸಿಗ್ಲಿಲ್ಲ, ಅದಕ್ಕೆ ಲೇಟ್ ಆಗೋಯ್ತು.
ಹೇಗಿದೆ ಜೋಶ್ ಸರ್?
ಏ ಫುಲ್ ಹೈ ಇದೆ ಮೇಡಮ್. ನಾವು ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಇದೆ, ನಿದ್ದೆನೆ ಮಾಡಿಲ್ಲ ರಾತ್ರಿಯಿಂದ ಟಿಕೆಟ್ ಬುಕ್ ಮಾಡಿ.
ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ?
ನಾವು ನಮ್ ವೈಫು ನಮ್ ಫ್ರೆಂಡ್ಸ್ ಎಲ್ಲ ಬಂದಿದ್ದೀವಿ ಒಟ್ಟಿಗೆನೆ.
ಎಲ್ರು ಇಡೀ ಫ್ಯಾಮಿಲಿ ಬಂದಿದ್ದೀರಲ್ಲ ಸರ್?
ಹಾ, ಎಸ್ ಮೇಡಮ್.
ಎಲ್ಲ ಡೆವಿಲ್ ಶರ್ಟ್ ಹಾಕೊಂಡ್ ಬಂದಿದ್ದೀರಾ. ಹೇಗಿದೆ ಹೇಗಿದೆ ಜೋಶ್ ಸರ್?
ಹೌದು ಮೇಡಮ್.
ಎಲ್ಲರೂ ದರ್ಶನ್ ಫ್ಯಾನ್ಸ್?
ಹೌದು.
ದರ್ಶನ್ ಸರ್ಗೆ ದರ್ಶನ್ ಸರ್ಗೆ ಎಷ್ಟು ಸಪೋರ್ಟ್ ಇದೆ?
Full support, hundred percent full support.
ಒಂದ್ ಆಲ್ the best ಹೇಳ್ಬಿಡಿ ಸರ್. ಡೆವಿಲ್ ಹಾವಳಿ ಫುಲ್ ಜೋರಿದೆ ಗುರು, ಫುಲ್ ಜನ. ಇಷ್ಟು ಐದು ಗಂಟೆಗೆ ಇಷ್ಟು ಜನ ಇದಾರೆ. ಯಾವ್ದೋ ಒಂದು ಮೂವಿಗಾಗ್ಲಿ ಇಷ್ಟು ಸಪೋರ್ಟ್, ಇಷ್ಟು ಕ್ರೇಜ್ ಇರೋದು ಫಸ್ಟ್ ಟೈಮ್ ನಾನು ನೋಡ್ತಿರೋದು. ನೋಡ್ಬೋದು ಪೋಸ್ಟರ್ ಎಲ್ಲ ಆಲ್ರೆಡಿ ವಿಜಯಲಕ್ಷ್ಮಿ ಮ್ಯಾಮ್ ಬಂದಿದ್ದಾರೆ, ಧನ್ವೀರ್ ಸರ್ ಬಂದಿದ್ದಾರೆ, ಆಲ್ರೆಡಿ ಎಂಟರ್ ಆಗಿದ್ದಾರೆ ಒಳಗೆ. ನಾವು ಬನ್ನಿ ಒಳಗೆ ಏನ್ ನಡೀತಿದೆ ನೋಡ್ಕೊಂಡ್ ಬರೋಣ. ಥಿಯೇಟರ್ ಒಳಗೆ ಎಂಟರ್ ಆಯ್ತು. ಫುಲ್ ಜನ ನೋಡ್ಬೋದು, ಎಷ್ಟು ಹ್ಯಾಪಿ ಆಗಿದ್ದಾರೆ, ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಬನ್ನಿ ಬನ್ನಿ ಹತ್ರ ಹೋಗಿ ನೋಡ್ಕೊಂಡ್ ಬರೋಣ. ಹಬ್ಬ ಮಾಡ್ತಾ ಇದೀವಿ ಮೇಡಮ್, ಹಬ್ಬ ಮಾಡ್ತಾ ಇದೀವಿ. ಹಬ್ಬ ಮಾಡ್ತಾ ಇದೀವಿ.
ಬೇಕಾಗಿರೋದು ಮೇನ್ ಆಗಿ ಯಾರಿಗೆ ಗೊತ್ತಾ? ತುಂಬಾ thank you ಅಂತ ವಿಜಯಲಕ್ಷ್ಮಿ ಮೇಡಮ್ಗೆ. ಅವರು ಬಂದು ಈ ತರ ನಮ್ಗೆ ನಡ್ಸ್ಕೊಡ್ತಾ ಇದಾರೆ, ಈ ತರ ಫ್ಯಾನ್ಸ್ ಶೋ ಅನ್ನೋದು ಅವ್ರು ತೋರಿಸ್ಕೊಡ್ತಾ ಇದಾರೆ ಅಂದ್ರೆ ಇದಕ್ಕೆಲ್ಲ ವಿಜಯಲಕ್ಷ್ಮಿ ಮೇಡಮ್ ಕಾರಣ. ಅವ್ರಿಗೆ ತುಂಬಾ thanks ಅಂತ ಹೇಳಕ್ ಇಷ್ಟಪಡ್ತೀನಿ.
ಸಿಚುವೇಶನ್ ಡಿಮಾಂಡ್ ಮಾಡ್ತಾ ಇದೆ.
ಫಸ್ಟ್ ನಾನ್ ನೋಡಿರೋದು ನನಗೂ ಖುಷಿ ಆಗ್ತಾ ಇದೆ. ಯಾಕಂದ್ರೆ ನಾನು ಅವ್ರ ಜೊತೆ ಒಂಬತ್ತು ಸಿನಿಮಾ ಮಾಡಿದ್ದೆ. ಅದಾದ್ಮೇಲೆ ಈ ಸಿನಿಮಾ ನಾನೇನ್ ಮಾಡಿಲ್ಲ. ಆದ್ರೂ ನಾನೊಬ್ಬ ಅಭಿಮಾನಿಯಾಗಿ, ಒಬ್ಬ ಕಲಾವಿದೆಯಾಗಿ ನಾನು ಬಂದಿದ್ದೀನಿ. ತುಂಬಾ ಖುಷಿ ಕೊಡ್ತು. ಅದರಲ್ಲೂ ಆ, ವಿಜಯಲಕ್ಷ್ಮಿ ಮೇಡಮ್ನ ನೋಡಿ ನನ್ಗೆ ಇನ್ನೂ ಖುಷಿ ಆಯ್ತು. ಯಾಕೆಂದ್ರೆ ಒಂದೊಂದು ಸೀನು ಕ್ಲಾಪ್ಸ್ ಆಗ್ತಾ ಇದ್ರು, ಕುತ್ಕೊಂಡು ಒಂದೊಂದು ಸೀನ್ ಎಂಜಾಯ್ ಮಾಡ್ತಾ ಇದ್ರು, ನಗ್ತಾ ಇದ್ರು. ಅದನ್ನ ನೋಡಕ್ಕೆ ನಮ್ಗೆ ಖುಷಿ ಅಲ್ವಾ? ಯಾಕೆಂದ್ರೆ ಅವ್ರ ನೋವು, ಅವರ ಕಣ್ಣೀರು, ಅವರ ಸಂಕಟ, ಅವರ ದುಃಖ ಈ ಸಿನಿಮಾದಲ್ಲಿ ಅವ್ರ ಗಂಡನ್ನ ಸ್ಕ್ರೀನ್ ಅಲ್ಲಿ ನೋಡ್ಬೇಕಾದ್ರೆ ಅವ್ರಿಗೆ ಎಷ್ಟು ನೋವು, ಭಾವನೆ, ಸಂಕಟ ಎಷ್ಟು. ಪಕ್ಕದಲ್ಲಿರೋ ಸರ್ ಇದ್ದಿದ್ರೆ ತಕ್ಕೊಂಡು ಮುತ್ತು ಕೊಟ್ಬಿಡ್ತಿದ್ರು ಅವ್ರಿಗೆಲ್ಲ. ಒಂದು ಮಿಸ್ ಆಯ್ತು ಅನ್ಸ್ಬಿಟ್ರೆ ಅವ್ರು ಇವತ್ತು ನಾವು ನಾವು ನಗಾಡಿದ್ ನಾನು ಇವತ್ತೇ ನೋಡಿದ್ದು.